ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ, ಉತ್ತರ ಕನ್ನಡ. ಸ್ನೇಹ ಪಾಲಕರೇ, ಎಲ್ರಿಗೂ ನಮಸ್ಕಾರ. ಸೊ ಹಿಂದಿನ ವಿಡಿಯೋದಲ್ಲಿ ನಾನು ನವೋದಯ ರಿಸಲ್ಟ್ಸ್ ಬಗ್ಗೆ ಹೇಳಿದ್ದೆ. ಹಾಗೆ ಕೆಲವರು ಪಾಲಕರಿಗೆ ಇನ್ನೂ ಕೂಡ ತುಂಬಾ ಡೌಟ್ಸ್ ಇದೆ. ಯಾಕಂದ್ರೆ ನಿಮ್ಮ ಮಗುವಿನ ಫಲಿತಾಂಶವನ್ನ ಬಂದಿದೆ, ಆದ್ರೂ ಕೂಡ ಕೆಲವೊಬ್ಬರಿಗೆ ಈ ಫಲಿತಾಂಶವನ್ನ ಅರ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ ನೀವು ಹೇಳ್ತಿರ್ತೀರಾ, ಸರ್ ನಮ್ಮ ಮಗು ತುಂಬಾ ಚೆನ್ನಾಗಿ ಮಾಡಿತ್ತು, 95 96 ಮಾಡಿದೆ, ಆದ್ರೂ ಕೂಡ ಮಗುವಿನ ಆಯ್ಕೆ ಆಗಿಲ್ಲ ಸರ್, ಯಾಕಿರ್ಬೋದು? ಓಕೆ, ಯಾಕಿರ್ಬೋದು ಅನ್ನೋ ಪ್ರಶ್ನೆಗೆ ನೀವೇ ನಿಮ್ಮ ಉತ್ತರನ ತಿಳ್ಕೊಳ್ಳಿ ಅಂತ ಹೇಳ್ತಾ, ನಿಮಗೆ ಏನಾದ್ರೂ ನಿಮ್ಮ ಮಗುವಿನ ಫಲಿತಾಂಶ ಮೇಲೆ ಅನುಮಾನವಿದ್ರೆ, ವಿದ್ಯಾರ್ಥಿಗಳ ಅಂಕವನ್ನ ತಿಳಿಬೇಕಾ? ಹಾಗಾದ್ರೆ ಇಂದಿನ ವಿಡಿಯೋದಲ್ಲಿ ನಿಮ್ಮ ಯೋಗಿ ಸರ್ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಆನ್ಸರ್ನ ಮಾಡ್ತಾನೆ. ಜೊತೆಗೆ ನೀವು ಯಾವ ತರ ವಿಧಾನದ ಮೂಲಕ ಈಸಿಯಾಗಿ ನವೋದಯ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳ ಅಂಕವನ್ನು ತಿಳಿಯಬಹುದು, ಆಯ್ತಾ? ನವೋದಯ ವಿದ್ಯಾಲಯ ಸಮಿತಿ ಎಲ್ಲಾ ಅಂಕಗಳನ್ನ ಟ್ರಾನ್ಸ್ಪರೆನ್ಸಿ ಆಗಿಡುತ್ತೆ. ಜೊತೆಗೆ ಆದ್ರೆ ಪರೀಕ್ಷಾ ಸಮಯದಲ್ಲಿ ವಿದ್ಯಾರ್ಥಿಗಳ ಅಂಕಗಳು ಫಲಿತಾಂಶದಲ್ಲಿ ಅದನ್ನು ಡಿಸ್ಕ್ಲೋಸ್ ಮಾಡಲ್ಲ ಅವರು. ಆದ್ರೆ ನಿಮ್ಗೇನಾದ್ರೂ ಅನುಮಾನ ಇದ್ರೆ, ಸುಮ್ನೆ ಬೇಡ, ನಿಮ್ಮ ಮಗು ಸೆಲೆಕ್ಷನ್ ಆಗುತ್ತೆ ಅನ್ನೋ ಅನುಮಾನ, 95 96 ಮಾಡಿತ್ತು, ಆದ್ರೂ ಕೂಡ ನಮ್ಮ ಫಲಿತಾಂಶದಲ್ಲಿ not selected ಅಂತ ಬರ್ತಾ ಇದೆ ಸರ್, ಏನ್ ಮಾಡ್ಬೇಕು, ಹೇಗೆ ಚೆಕ್ ಮಾಡ್ಬೇಕು ಮಾರ್ಕ್ಸ್ನ, ಅಥವಾ ನಮ್ಮ ಜಿಲ್ಲೆಯ ಕಟ್ ಆಫ್ ಮಾರ್ಕ್ಸ್ ಎಷ್ಟಕ್ಕಿದೆ ಅಂತ ಹೇಗೆ ತಿಳಿಯೋದು ಅಂತೆಲ್ಲ ತುಂಬಾ ಪ್ರಶ್ನೆಗಳು, ತುಂಬಾ ಕಮೆಂಟ್ಗಳು ಕೂಡ ಬಂದಿದೆ ನಮಗೆ. ಪಾಲಕರು ತುಂಬಾ ಕಮೆಂಟ್ ಹಾಕಿ, ಸರ್ ನಮ್ಗೆ ಹೇಳ್ಕೊಡಿ ಯಾವ ತರ ಮಾಡ್ಬೇಕು. ಸೊ ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ವಿದ್ಯಾರ್ಥಿಗಳ ಅಂಕಗಳನ್ನ ಹೇಗೆ ಸುಲಭವಾಗಿ ತಿಳಿಯೋದನ್ನ ಮೂಲಕ ಒಂದು ವಿಡಿಯೋ ಮೂಲಕ ನಾನು ತಿಳಿಸ್ಕೊಡ್ತೇನೆ. ಎಲ್ರಿಗೂ ಧನ್ಯವಾದಗಳು. ಜೊತೆಗೆ ಇನ್ನೂ ಕೂಡ ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮ ಈ ಸಲದ ಫಲಿತಾಂಶ ಈ ತರ ಇದೆ, ತುಂಬಾ ಚೆನ್ನಾಗಿ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಸೊ ನೋಡ್ಬೋದು ನೀವು ಇಲ್ಲಿ, ಹೌದಾ? ಸೊ ಇವೆಲ್ಲ ಇವರು ನಮ್ಮ ವಿದ್ಯಾರ್ಥಿಗಳೆಲ್ಲ ನಮ್ಮ ತರಬೇತಿ ಸಂಸ್ಥೆಯಿಂದ ಜ್ಞಾನಶ್ರೀ ಟ್ಯುಟೋರಿಯಲ್ಸ್ ಅಂದ್ರೆ ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರದಿಂದ ನವೋದಯ ಶಾಲೆಗೆ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಾಗಿದ್ದಾರೆ. ಸೊ ಹಾಗೆ ನಿಮ್ಮ ಮಗು ಕೂಡ ಆಯ್ಕೆ ಆಗ್ಬೇಕಂತಿದ್ರೆ ನಮ್ಮ ತರಬೇತಿ ಸಂಸ್ಥೆಗೆ ನೀವು ಸೇರಬಹುದು. ಜೊತೆಗೆ ಆನ್ಲೈನ್ ಆಫ್ಲೈನ್ ವೆಕೇಶನ್ ಕ್ಲಾಸ್ ಕೂಡ ನಮ್ಮ ತರಬೇತಿ ಸಂಸ್ಥೆಯಲ್ಲಿ ಅವೈಲೇಬಲ್ ಇರುತ್ತೆ. ಹಾಗಾದ್ರೆ ಬನ್ನಿ, ನೇರವಾಗಿ ಯಾವುದೇ ಸಮಯ ವ್ಯರ್ಥ ಮಾಡದೆ ಹೇಗೆ ನಮ್ಮ ವಿದ್ಯಾರ್ಥಿಗಳ ಅಂಕವನ್ನ ಚೆಕ್ ಮಾಡೋದು. ಸೊ ಇದಕ್ಕೆ ಒಂದು ಆಪ್ಷನ್ ಇದೆ. ನೀವೇನ್ ಮಾಡ್ಬೇಕಂದ್ರೆ ರೈಟ್ ಟು ಇನ್ಫಾರ್ಮೇಶನ್ ಅಂತ ಒಂದು ಆಕ್ಟ್ ಇರುತ್ತೆ ಅಲ್ವಾ? ರೈಟ್ ಟು ಇನ್ಫಾರ್ಮೇಶನ್, ಯಾವುದೇ ಒಂದು ಭಾರತೀಯ ನಾಗರಿಕರಾದ ಆಗದಂತವನು ಸರ್ಕಾರದ ಕೆಲವೊಂದು ಇನ್ಫಾರ್ಮೇಶನ್ಸ್ ತಿಳ್ಕೋಬೇಕು ಅಂತಿದ್ರೆ, ಅಥವಾ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವ ತರ ವರ್ಕ್ ಆಗ್ತದೆ, ಏನಾಗ್ತದೆ, ಏನೋ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಬೇಕು ಅಂತ ಅನ್ಸಿದ್ರೆ ಈ RTI act ನ ಮುಖಾಂತರ ಈಸಿಯಾಗಿ ನಾವೇನ್ ಮಾಡ್ಬೋದು, ವಿದ್ಯಾರ್ಥಿಗಳ ಅಂಕಗಳನ್ನ ಇರ್ಬೋದು ಅಥವಾ ಬೇರೆ ಏನೇ ಇನ್ಫಾರ್ಮೇಶನ್ ತಿಳ್ಕೊಬಹುದು. ಹಾಗಾದ್ರೆ ಇವತ್ತಿನ ನಾನು ಅದನ್ನ ಹೇಳೋ ಪ್ರಯತ್ನ ಮಾಡ್ತೇನೆ. ಸೊ ನೀವೇನ್ ಮಾಡ್ಬೇಕು, ಗೂಗಲ್ ಹೋಮ್ ಪೇಜ್ ಹೋಗಿ ಡೈರೆಕ್ಟ್ ಆಗಿ ಈ ನೋಡಿ RTI ಅಂತ ಸರ್ಚ್ ಮಾಡ್ಬೇಕಾಗುತ್ತೆ. RTI ಅಂತ ಸರ್ಚ್ ಮಾಡಿದ ತಕ್ಷಣ ನಿಮ್ಗೊಂದು RTI online submit RTI request ಅನ್ನೋ ಒಂದು ಅಫಿಷಿಯಲ್ ವೆಬ್ಸೈಟ್ ಸಿಗುತ್ತೆ. ನೋಡ್ಬೋದು ಇಲ್ಲಿ https:/rtionline.government.in. ಬೇರೆ ಯಾವುದಕ್ಕೂ ಹೋಗ್ಬೇಡಿ, ಕೇವಲ ಈ RTI ಆನ್ಲೈನ್ಗೆ ಮಾತ್ರ ಹೋಗಿ. ನಿಮ್ಮ ಮೊಬೈಲಿಂದ ಕೂಡ ಇದನ್ನ ಈಸಿಯಾಗಿ ನೀವು ತಿಳ್ಕೊಬಹುದು. ನೋಡಿ, ಹಾಗಾದ್ರೆ ಸ್ಟೆಪ್ ಬೈ ಸ್ಟೆಪ್ ಏನ್ ಮಾಡಬೇಕು, ಯಾವ ಅಪ್ಲಿಕೇಶನ್ ತುಂಬಬೇಕು ಅನ್ನೋ ಬಗ್ಗೆ ಹೇಳ್ತೇನೆ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು, ಒಂದು ಗೌರ್ಮೆಂಟ್ ನ ಅಫಿಷಿಯಲ್ ವೆಬ್ಸೈಟ್ ಇದು ಅಲ್ವಾ, rtionline.in. RTI ಅಂದ್ರೆ it's a right to information ಅಂತ ನಾವು ಹೇಳ್ತೇವೆ. ಇಲ್ಲಿ ಏನ್ ಮಾಡಿ, ಇಲ್ಲಿ ಹೋಮ್ ಪೇಜ್ ಸಬ್ಮಿಟ್ ರಿಕ್ವೆಸ್ಟ್ ಅಂತ ಇದೆ. ದಯವಿಟ್ಟು ಈ ಸಬ್ಮಿಟ್ ರಿಕ್ವೆಸ್ಟ್ ಮೇಲೆ ಒಂದು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಲವೊಂದು ಗೈಡ್ ಲೈನ್ಸ್ ಸಿಗುತ್ತೆ ನಿಮಗೆ. Guidelines for use of RTI online portal ಅಂತ ಹೇಳ್ತಾ ಇದೆ. ಅಂದ್ರೆ ಇವೆಲ್ಲ ಗೈಡ್ ಲೈನ್ಸ್, ಇವೆಲ್ಲ ಓದ್ಕೋಬೇಕಾಗುತ್ತೆ ನೀವು, ಕರೆಕ್ಟಾಗಿ ಓದ್ಕೊಳ್ಳಿ. ಇದ್ರಲ್ಲಿ ಏನಿದೆ ಅಂತ ಹೇಳ್ತಾನೆ. ಏನಿದೆ ಅಂತ ಹೇಳೋಕ್ಕಿಂತ ಸಿಂಪ್ಲಿ ಅಪ್ಲಿಕೇಶನ್ಸ್ ನ ಯಾವ ತರ ತುಂಬಬೇಕು ಅನ್ನೋದನ್ನ ನೀಟಾಗಿ ನಾನು A to Z ಹೇಳ್ಕೊಡ್ತೇನೆ. ನೀವು ಕೂಡ ನಿಮ್ಮ ಮೊಬೈಲ್ ಮುಖಾಂತರ ಈಸಿಯಾಗಿ ನೀವು ತಿಳ್ಕೊಬಹುದು. ಅಥವಾ ನಿಮ್ಗೆ ನಾನು RTI application ಹಾಕೊಡ್ಬೇಕಂದ್ರೆ ನಮ್ಮ ತರಬೇತಿ ಸಂಸ್ಥೆಗೆ ಡೈರೆಕ್ಟ್ ಆಗಿ ನೀವು ಕಾಲ್ ಮಾಡ್ಬೋದು. ನಮ್ಮ ತರಬೇತಿ ಸಂಸ್ಥೆಯ ಕೆಲವರು ನಿಮಗೆ ಕಂಪ್ಯೂಟರ್ ಆಪರೇಟರ್ಗಳು ನಿಮಗೆ ಹೆಲ್ಪ್ ಮಾಡ್ತಾರೆ. ನೀವೇ ಈಸಿಯಾಗಿ ಹಾಕೊಳ್ಳಿ, ಈಸಿಯಾಗಿ ಆಗುತ್ತೆ. ನೋಡಿ, ಇದಿಷ್ಟು ಪಾಯಿಂಟ್ಸ್ ಇದೆ, 21 ಪಾಯಿಂಟ್ಸ್ನ ಸರಿಯಾಗಿ ಓದ್ಕೊಳ್ಳಿ. ನಿಮ್ಮ ಮಟ್ಟಕ್ಕೆ ನಾವು ಓದಾಗಿದೆ, ನೀವು ಆಮೇಲೆ ಓದ್ಕೊಳ್ಳಿ, ಆಯ್ತಾ? ಇಲ್ಲಿ ಕೆಳಗಡೆ ಇದೆ I have read and understand the above guidelines ಅಂತ ಕೊಟ್ಟಿದ್ದಾರೆ. ಇದನ್ನ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ ನೋಡಿ, ಇವಾಗ ಒಂದು online RTI application form open ಆಗಿದೆ. ನೋಡಿ, ಇದನ್ನ ನಾನು ಸ್ವಲ್ಪ ಎನ್ಲಾರ್ಜ್ ಮಾಡ್ತೇನೆ ಅಲ್ವಾ. ನೋಡಿ, RTI online ಅಲ್ಲಿ ಆನ್ಲೈನ್ RTI request form. ಮೊದಲೆಲ್ಲ ನಾವು ಲೆಟರ್ ಮುಖಾಂತರ ಇಡೀ ಪೋಸ್ಟ್ ಮಾಡ್ಬೇಕಿತ್ತು, ಇವಾಗ ಆ ಥರ ಇಲ್ಲ. ಸಿಂಪಲ್ ನೀವು RTI request ಹಾಕ್ಬಿಟ್ರೆ ನಿಮ್ಮ ಮೇಲ್ಗೆ ಎಲ್ಲ ಇನ್ಫಾರ್ಮೇಶನ್ಸ್ ಬರುತ್ತೆ. ನೋಡಿ, ಇಲ್ಲಿ ಫಸ್ಟ್ ಇದೆ ಸರ್ಚ್ ಪಬ್ಲಿಕ್ ಅಥಾರಿಟಿ. ಸೊ ನಿಮ್ಗೆ ಯಾವುದು ಡಿಪಾರ್ಟ್ಮೆಂಟ್ ನೀವು ಸರ್ಚ್ ಮಾಡ್ತೀರಾ ಅಂತ ನೀವಿಲ್ಲಿ ಸೆಲೆಕ್ಟ್ ಮಾಡಬೇಕು. Select ministry, department or apex body. So ನಮಗೆ ಆಕ್ಚುಲಿ ಇದು ಸ್ಕೂಲ್ ರಿಲೇಟೆಡ್ ಅಲ್ವಾ. ನೋಡಿ, ಇಲ್ಲಿ ತುಂಬಾ ಇದೆ, ಎಲ್ಲಾ ತರದಿದೆ. ನಮಗ್ ಬೇಕಾಗಿರೋದು ಯಾವುದು ಅಂತ ಹೇಳಿದ್ರೆ okay, school education and literacy, department of school education and ಲಿಟ್ರಸಿನ click ಮಾಡ್ಕೊಳ್ಳಿ, ಇದನ್ನ ಟಿಕ್ ಮಾಡ್ಕೊಳ್ಳಿ, ಆಯ್ತಾ? ಇಲ್ಲಿ ನೀವು ಸರ್ಚ್ ಮಾಡ್ಬೋದು, ತುಂಬಾ ಡಿಪಾರ್ಟ್ಮೆಂಟ್ ಇದೆ. ಇದರಲ್ಲಿ ಈಸಿಯಾಗಿ ನೀವು, ನಿಮ್ಗೆ ಗೊತ್ತಾಗಿಲ್ಲ ಗೊತ್ತಾಗುತ್ತೆ, ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಸ್ಕೂಲ್ ಎಜುಕೇಶನ್ ಅಂಡ್ ಲಿಟ್ರಸಿ ಅಂತ ಇದೆ, ಇದನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಹೋಗಿ ಸೆಲೆಕ್ಟ್ ಪಬ್ಲಿಕ್ ಅಥಾರಿಟಿ, ಯಾವ ಪಬ್ಲಿಕ್ ಅಥಾರಿಟಿ ಸೆಲೆಕ್ಟ್ ಮಾಡಿ, Central Board of Secondary Education ಅಥವಾ ತುಂಬಾ ಇದೆ ಅಲ್ವಾ. ಸೊ ಕೇಂದ್ರೀಯ ವಿದ್ಯಾಲಯ ನಮ್ದು ಬೇಕಾಗಿರೋದು ನವೋದಯ ವಿದ್ಯಾಲಯ ಸಮಿತಿಯಿಂದ ನಮ್ಮ ಮಕ್ಕಳ ಅಂಕಗಳು ಬೇಕಾಗಿದೆ ನಮ್ಗಲ್ವಾ. ಸೊ ನೋಡೋಣ, ಯಾಕಂದ್ರೆ ನಮ್ಗೆ ಅನಿಸ್ತಾ ಇದೆ ನಮ್ಮ ಮಗು ತುಂಬಾ ಚೆನ್ನಾಗಿ ಮಾಡಿದೆ, ಅದಕ್ಕೋಸ್ಕರ ನಾವೇನ್ ಮಾಡ್ತೇವೆ, Department of School Education and Literacy ಹೋಗಿ ನವೋದಯ ವಿದ್ಯಾಲಯ ಸಮಿತಿಯನ್ನ ಕ್ಲಿಕ್ ಮಾಡಿದ್ವಿ. ನೆಕ್ಸ್ಟ್ ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಇದೆ ಆಫ್ RTI applicant. ನೋಡಿ, ಇಲ್ಲಿ ಇಮೇಲ್ ID click ಮಾಡಬೇಕು, ಮೊಬೈಲ್ ನಂಬರ್ನ ಸೆಲೆಕ್ಟ್ ಮಾಡಬೇಕು, ಕನ್ಫರ್ಮ್ ಇಮೇಲ್ ID, name ಹಾಕಿ, ನಿಮ್ಮ ನೇಮ್ ಹಾಕಿ, ಜೆಂಡರ್ ಹಾಕಿ, ಜೊತೆಗೆ ಅಡ್ರೆಸ್ನ ಫಿಲ್ ಮಾಡಿ, ಪಿನ್ ಕೋಡ್, ಕಂಟ್ರಿ ಇದೆ, ಸ್ಟೇಟ್ ಸೆಲೆಕ್ಟ್ ಮಾಡಿ ಹಾಕಿ, ಸ್ಟೇಟಸ್ ನಿಮ್ದು ಯಾವುದು, ಅರ್ಬನ್ ರೂರಲ್ ಸೆಲೆಕ್ಟ್ ಮಾಡಿ, ಎಜುಕೇಶನ್ ಸ್ಟೇಟಸ್ನ ಕ್ಲಿಕ್ ಮಾಡಿ ಇಲ್ಲಿ, ಜೊತೆಗೆ ಫೋನ್ ನಂಬರ್ನ ಕ್ಲಿಕ್ ಮಾಡಿ. ಮತ್ತೆ ಇಲ್ಲಿ ಯಾವುದು ರೆಡ್ ಮಾರ್ಕ್ ಇಂದ ಇದೆಯಲ್ಲ ಅದನ್ನ ಕಂಪ್ಲೀಟ್ ಆಗಿ ನೀವು ಕಂಪಲ್ಸರಿ ಹಾಕಬೇಕು. ಕೆಲವೊಂದು ರೆಡ್ ಮಾರ್ಕ್ ಇಲ್ಲದೆ ಇರೋದೆಲ್ಲ ಆಪ್ಷನಲ್, ನೀವು ಹಾಕ್ಬೇಕನ್ನೋ ರೂಲ್ಸ್ ಇಲ್ಲ.
ಸಿಟಿಸನ್ಶಿಪ್ ಕೇಳಿದ್ದಾರೆ, ಎಲ್ಲರೂ ಇಂಡಿಯನ್ಸ್, ಫಾರಿನರ್ಸ್ ಅಂತ ಅಲ್ಲ. ಸೊ ಬಿಲೋ ಪೋವರ್ಟಿ ಲೈನ್ ಅಂತ ಕೇಳಿದ್ದಾರೆ. ಸೊ ನೀವು BPL card ಇದ್ರೆ ಎಸ್ ಅಂತ ಹಾಕಿ, ಇಲ್ಲ ಅಂದ್ರೆ ನೋ ಅಂತ ಹಾಕಿ. ಇದ್ರೆ ನಿಮಗೆ ರೇಷನ್ ಕಾರ್ಡ್ ಡೀಟೇಲ್ಸ್ ಕೇಳುತ್ತೆ ಅದು. ನಂತರದಲ್ಲಿ ಇಲ್ಲಿ ನೀವು ಇನ್ಫಾರ್ಮೇಶನ್ಸ್ ಬರಿಬೇಕಾಗುತ್ತೆ. ಏನೇನ್ ಬೇಕು ನಿಮ್ಗೆ? ಈಗ ನನಗೆ ಬೇಕಾಗಿರೋದು ನನ್ನ ಮಗುವಿನ ಮಾರ್ಕ್ಸ್ ಗೊತ್ತಾಗಬೇಕು, ಜೊತೆಗೆ ಡಿಸ್ಟ್ರಿಕ್ಟ್ ಕಟ್ ಆಫ್ ಎಷ್ಟಕ್ಕೆ ನಿಂತಿದೆ ಗೊತ್ತಾಗಬೇಕು, ಜೊತೆಯಲ್ಲಿ ಮಗುವಿನ OMR ಕೂಡ ಅವ್ರು ಕಳಿಸ್ಬೇಕು. ನನ್ಗೆ ಗೊತ್ತಾಗಬೇಕಲ್ಲ ನನ್ನ ಮಗು ಎಷ್ಟು OMR ಮಾಡಿದೆ, ಅಥವಾ ಸುಮ್ಮನೆ ಮನೆಗೆ ಬಂದು 95 96 ಹೇಳ್ತಾ ಇದ್ದೇನಾ? ಓಕೆ, ಇಲ್ಲಿ ನಿಮ್ಗೆ ಏನೇನ್ ಬೇಕು ಅಂತ ಮೆನ್ಷನ್ ಮಾಡಬೇಕು, ಟೆಕ್ಸ್ಟ್ನ ಟೈಪ್ ಮಾಡಬೇಕು. ಇಲ್ಲಿ ಹೇಳಿದ್ದಾರೆ ನೋಡಿ, only alphabet A to Z 0 to 9 special characters are allowed in the text ಅಂತ ಹೇಳಿದ್ದಾರೆ. ಸೊ ಅದನ್ನ ಯೂಸ್ ಮಾಡಿ ಮಾಡಿ. Do not upload Aadhaar card or PAN card or any personal identification except BPL card. PDF file name should be less than 12 alpha numeric characters only and should not contain blank spaces. Supporting documents ಅಂತ ಕೇಳಿದ್ದಾರೆ. ಅಂದ್ರೆ ಇಲ್ಲಿ ನೀವು ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ನ ಏನ್ ಮಾಡ್ಬೋದು, ಇಲ್ಲಿ ನೀವು BPL card ಹಾಕಿದ್ರೆ BPL card ನ ಅಪ್ಲೋಡ್ ಮಾಡ್ಬೋದು. ಅಥವಾ ಬೆಸ್ಟ್ ಹೇಳ್ತೇನೆ, ಮಗುವಿನ ಒಂದು ಎಕ್ಸಾಮ್ ಬರ್ದಿಲ್ಲ ಹಾಲ್ ಟಿಕೆಟ್, ಆ ಹಾಲ್ ಟಿಕೆಟ್ ನ ಅಪ್ಲೋಡ್ ಮಾಡ್ಬಿಡಿ. ಜೊತೆಗೆ ನಿಮ್ಗೆ BPL card ಬೇಕು ಅಂದ್ರೆ BPL card ಕೂಡ ಅಪ್ಲೋಡ್ ಮಾಡ್ಬೋದು, ಅವಶ್ಯಕತೆ ಇಲ್ಲ, ಆಯ್ತಾ? BPL card ಬಗ್ಗೆ ಅವಶ್ಯಕತೆ ಇಲ್ಲ. ನೀವು ಜಸ್ಟ್ ಇಲ್ಲಿ ಏನ್ ಮಾಡಿ, ಮಗುವಿನ ಹಾಲ್ ಟಿಕೆಟ್ ನ, ಯಾಕಂದ್ರೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಏನ್ ಕೊಡ್ತೀರಾ, ಮಗು ಎಕ್ಸಾಮ್ ಬರ್ದೆ ಅಲ್ವಾ, ಅದಕ್ಕೆ ಪ್ರೂಫ್ ಬೇಕು. ಒಂದು ಎಕ್ಸಾಮಿನೇಷನ್ ಹಾಲ್ ಟಿಕೆಟ್ ಹಾಕ್ಬಿಡಿ ಇಲ್ಲಿ. ಆನಂತರ ಸೆಕ್ಯೂರಿಟಿ ಕೋಡ್ ಎಂಟರ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟಾಯ್ತು. ನಾನು ನೋಡಿ, ನಾನು ಫಿಲ್ ಮಾಡ್ತೇನೆ, ನನ್ನ ಇನ್ಫಾರ್ಮೇಶನ್ ರಫ್ ಆಗಿ ಫಿಲ್ ಮಾಡಿ ನಿಮ್ಗೆ ಸಬ್ಮಿಟ್ ಮಾಡಿ ತೋರಿಸ್ತೇನೆ, ಆಯ್ತಾ? ಸೊ ನೋಡೋಣ, ನಾನು ನನ್ನ ಇನ್ಫಾರ್ಮೇಶನ್ ಫಿಲ್ ಮಾಡ್ತೇನೆ, ನಿಮ್ಮ ಇನ್ಫಾರ್ಮೇಶನ್ ನೀವು ಫಿಲ್ ಮಾಡಿ. ಓಕೆ, ನೋಡಿ, ಈಗ ನನ್ನ ಅಪ್ಲಿಕೇಶನ್ಸ್ನ ಕಂಪ್ಲೀಟ್ ಆಗಿ ಫಿಲ್ ಮಾಡಿದ್ದೇನೆ, ಆಯ್ತಾ? ಏನೇನು ಬೇಕು, ಇಮೇಲ್ ID ಹಾಕಿದ್ದೇನೆ, ನೇಮ್ ಹಾಕಿದ್ದೇನೆ, ಜೆಂಡರ್ ಹಾಕಿದ್ದೇನೆ, ಪಿನ್ ಕೋಡ್ ಹಾಕಿದ್ದೇನೆ, ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಹಾಕಿದ್ದೇನೆ. ಸೊ ಈ ಅಪ್ಪಿ ತಪ್ಪಿ ನಾವಿಲ್ಲಿ ಏನಾದ್ರು ನೋಡಿ ಒಂದ್ಸಲ ನಾನು ತೋರಿಸ್ತೇನೆ. ನೋ ಅಂತ ಕೊಟ್ಬಿಟ್ರೆ ಇಲ್ಲಿ ಏನು ಕೇಳುತ್ತೆ, ಇಲ್ಲಿ ಏನು ಕೇಳಲ್ಲ ಡಾಕ್ಯುಮೆಂಟ್, ಸಪೋರ್ಟ್ ಡಾಕ್ಯುಮೆಂಟ್. ಸೊ ನೀವೇನ್ ಮಾಡ್ಬೋದು, ಆರಾಮಾಗಿ ನೀವು ಈಸಿಲಿ ನಿಮ್ಮ ಮಗುವಿನ ಹಾಲ್ ಟಿಕೆಟ್ನ ಅಪ್ಲೋಡ್ ಮಾಡಬಹುದು. ಸೊ ಇಲ್ಲಿ ನಾನು ಏನು ಹೋಗ್ತಾರೆ, ಎಸ್ ಅಂತ ಹಾಕಿ ಕೆಲವೊಂದು ಡೀಟೇಲ್ಸ್ನ ಹಾಕಿದ್ದೇನೆ. ಸೊ ಇಲ್ಲಿ ನನಗೆ BPL status ಕೊಡ್ತಾ ಇದೆ. ಸೊ ನಾನು BPL status check ಮಾಡ್ಲಿಕ್ಕೆ ನಾನು BPL card ಫೋಟೋನೇ ಅಪ್ಲೋಡ್ ಮಾಡಿ ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚರ್ ಎಂಟರ್ ಮಾಡಿ ಸಬ್ಮಿಟ್ ಅಂತ ಕೊಡ್ತೇನೆ. ಸೊ ಆಯ್ತಾ? ಸೊ ಇಲ್ಲಿ ಕೇಳುತ್ತೆ, are you sure you want to submit the RTI request ಅಂತ ಕೇಳುತ್ತೆ. ಎಸ್ ಅಂತ ಕೊಟ್ಟು ಓಕೆ ಅಂತ ಕೊಡ್ತೇನೆ. ಸೊ ಓಕೆ ಅಂತ ಕೊಟ್ಟ ತಕ್ಷಣ ನೋಡಿ, ನೆಕ್ಸ್ಟ್ ಪ್ರೊಸೆಸ್ ಇದು ಪ್ರೊಸೆಸ್ ಆಗುತ್ತೆ. Your RTI request filled successfully ಅಂತ ಬಂದ್ಬಿಟ್ಟಿದೆ. ಅಂದ್ರೆ ಇದಿಷ್ಟು ಇನ್ಫಾರ್ಮೇಶನ್ ಬರ್ತಾ ಇದೆ. ಅಪ್ಪಿತಪ್ಪಿ ನೀವು BPL ಕಾರ್ಡ್ನವ್ರಿಗೆ ಇದು ಫ್ರೀ ಆಗಿರುತ್ತೆ, ಆಯ್ತಾ? BPL card ಇಲ್ಲದೆ ಇದ್ರೆ ನೀವು ನೋ ಅಂತ ಕೊಟ್ಟಾಗ ನೀವು ಇದಕ್ಕೆ 10 ರುಪೀಸ್ನ ಫೀಸ್ ಪೇ ಮಾಡಬೇಕಾಗುತ್ತೆ. ಅದು ಪೇಮೆಂಟ್ ಯಾವ ತರ ಇರುತ್ತೆ ಅದು ಕೂಡ ನಿಮಗೆ ತೋರಿಸ್ತೇನೆ, ಯಾವ ತರ ಪೇಮೆಂಟ್ ಮಾಡಬೇಕು ಅನ್ನೋ ಬಗ್ಗೆ ಕೂಡ ತೋರಿಸ್ತೇನೆ. ನೆಕ್ಸ್ಟ್ ಇದಿಷ್ಟು ಆದ ನಂತರ ನೀವು ಸೇವ್, ಈ ಡೀಟೇಲ್ಸ್ನ ಸೇವ್ ಮಾಡ್ಕೋಬಹುದು PDF ಅಲ್ಲಿ, ಅಥವಾ ಪ್ರಿಂಟ್ ತಕೊಂಡು ಇಟ್ಕೋಬಹುದು. ನೋಡಿ, ನೀವು ಇಲ್ಲಿ ಇನ್ಫಾರ್ಮೇಶನ್ಸ್ ಹಾಕುವಾಗ, ರಿಕ್ವೆಸ್ಟ್ ಅಪ್ಲಿಕೇಶನ್ ಹಾಕುವಾಗ ಒಂದು ಇಂಪಾರ್ಟೆಂಟ್ ಏನು ನೆನ್ಪಿಟ್ಕೋಬೇಕು ಅಂತ ಹೇಳಿದ್ರೆ, ನೀವು ಇಲ್ಲಿ ಏನು ಇನ್ಫಾರ್ಮೇಷನ್ಸ್ನ ಹಾಕ್ತಾರೆ ಅದನ್ನು ಮೆನ್ಷನ್ ಮಾಡಿ. ನೋಡಿ, ನಾನು ಹಾಕಿದ್ದೇನೆ. ನನಗೆ RTI ರಿಕ್ವೆಸ್ಟಿಗೆ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ, ಕಟ್ ಆಫ್ ಮಾರ್ಕ್ಸ್ ಬೇಕು, OMR copy of child ಬೇಕು, ಆನ್ಸರ್ ಕೀ ಬೇಕು. ಇದಿಷ್ಟು ಇನ್ಫಾರ್ಮೇಷನ್ಸ್ ನಾನು ಹಾಕ್ತಾ ಇದ್ದೇನೆ. ಅದಕ್ಕಾಗಿ ಇದಿಷ್ಟು ಇನ್ಫಾರ್ಮೇಷನ್ ನನಗೆ ಬೇಕು ಅಂತ ನಾನು ಏನು ಮಾಡ್ತೇನೆ, ಪ್ರೊಸೀಡ್ ಮಾಡಿ. ನೀವು ಇಲ್ಲಿ ಬಿಲೋ ಪೋರ್ಟ್ ನೋ ಅಂತ ಕೊಟ್ಟರೆ ಮೇಕ್ ಪೇಮೆಂಟ್ ಅಂತ ಆಪ್ಷನ್ ಬರುತ್ತೆ. ನೀವು BPL card ಆದ್ರೆ ಅದಕ್ಕೆ ಯಾವುದೇ ರೀತಿ ಪೇಮೆಂಟ್ ಇಲ್ಲ, ಡೈರೆಕ್ಟಾಗಿ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ನೋಡಿ, ಈಗ ನಾನು ಇಲ್ಲಿ ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಂಗೆ ಒಂದು ಆಪ್ಷನ್ ಬರ್ತಿದೆ. ನೋಡಿ, ಇಲ್ಲಿ ಮೇಕ್ ಪೇಮೆಂಟ್ ಅಂತ ನಾನು ಮಾಡ್ತೇನೆ. ಮೇಕ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಇಲ್ಲಿ ಆಪ್ಷನ್ ಬಂತಲ್ವ, ನಿಮಗೆ ಫೀಸು 10 ರುಪೀಸ್ ಅಂತ ಕೇಳ್ತದೆ. ಸೊ ನೀವು 10 ರುಪೀಸನ್ನು ಪೇ ಮಾಡಿ ಇಲ್ಲಿ ಪೇ ಅಂತ ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, QR code ಮುಖಾಂತರ ಕೂಡ ಇಲ್ಲಿ ನೋಡಿ, ಇಲ್ಲಿ ಹೌದಾ, ಇಲ್ಲಿ ವ್ಯಾಲಿಡ್ ನಾನು QR ಕೋಡ್ನ ಸೆಲೆಕ್ಟ್ ಮಾಡ್ತೇನೆ. ನೋಡಿ, ಇಲ್ಲಿ QR ಕೋಡ್ನ ನಾನು ಸೆಲೆಕ್ಟ್ ಮಾಡಿದ್ದೇನೆ. ಸೊ ಇಲ್ಲಿ QR code ಮುಖಾಂತರ ನೀವು ಪೇಮೆಂಟ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ನೋಡಿ, ಆಯ್ತಾ, ಅಪ್ಲಿಕೇಶನ್ ಹಾಕಿದ್ರಿ. ತದನಂತರದಲ್ಲಿ ನೀವೇನು ಮೇಲ್ ID ಕೊಟ್ಟಿರ್ತೀರ ಅದೇ ಮೇಲ್ ಐಡಿಗೆ ಅಫಿಷಿಯಲ್ ಮೇಲ್ ಬರುತ್ತೆ ನಿಮಗೆ. ಮಗುವಿನ ಎಲ್ಲಾ ಡೀಟೇಲ್ಸ್ನ ಅವರು ಕಳಿಸಿರ್ತಾರೆ. ಸೊ ನಿಮ್ಮ ನಂಬರಿಗೆ ಅವರು ಮೆಸೇಜ್ ಕೂಡ ಹಾಕ್ತಾರೆ, ಯಾವ ರೀತಿ ಏನು ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ, ಯಾವಾಗ ಅದು ಇನ್ಫಾರ್ಮೇಶನ್ ಬರುತ್ತೆ ಅಂತ. ಸೊ ನೀವೇನ್ ಮಾಡಿ, ಈ ಅಪ್ಲಿಕೇಶನ್ ಸಬ್ಮಿಟ್ ಆದಾಗ ಒಂದು ಎಕ್ನಾಲೆಜ್ಮೆಂಟ್ ಅಂತ ಬಂದಿದೆ ಅಲ್ವಾ, ಸೊ ಈ ಎಕ್ನಾಲೆಜ್ಮೆಂಟ್ ಮುಖಾಂತರ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಆಗಾಗ ಇನ್ಫಾರ್ಮೇಶನ್ಸ್ ಏನಾಗಿದೆ, ಬಂದಿದೇನೋ ಇಲ್ಲೋ ಅಥವಾ ಅಂತ ನೀವು ಈಸಿಲಿ ಚೆಕ್ ಮಾಡಿ. ನೋಡಿ, ಇದಂಗೆ ಇನ್ಫಾರ್ಮೇಶನ್ಸ್ ಅಲ್ಲಿ ಕೊಟ್ಟಿದ್ದಾರಲ್ವಾ, ಇಲ್ಲಿ ಒಂದು ರಿಜಿಸ್ಟರ್ ನಂಬರ್ನ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಹಾಕಿದಾಗ ಒಂದು ರಿಜಿಸ್ಟರ್ ನಂಬರ್ ಸಿಕ್ಕಿದೆ ಅಲ್ವಾ. ಈ ರಿಜಿಸ್ಟರ್ ನಂಬರ್ ಮುಖಾಂತರ ನೀವೇನ್ ಮಾಡಿ, ಈಸಿಲಿ ಇನ್ನೊಂದು ಬಾರಿ ನಿಮಗೆ ತೋರಿಸ್ಕೊಡ್ತಾನೆ. ನೋಡಿ, ಇಲ್ಲಿ ಸ್ಟೇಟಸ್ನ ನೀವು ಈಸಿಯಾಗಿ ಚೆಕ್ ಮಾಡ್ಬೋದು. ಏನ್ ಮಾಡಬೇಕು ಅಂತ ಹೇಳಿದ್ರೆ, RTI online ಅಲ್ಲಿ ಇಲ್ಲಿ ವ್ಯೂ ಸ್ಟೇಟಸ್ ಅಂತ ಆಪ್ಷನ್ ಇದೆ ಅಲ್ವಾ, ವ್ಯೂ ಸ್ಟೇಟಸ್ ಆಪ್ಷನ್ಗೆ ಹೋದ ನಂತರ ಎಂಟರ್ ರಿಜಿಸ್ಟ್ರೇಷನ್ ನಂಬರ್, ಯಾವ್ದು ರಿಜಿಸ್ಟ್ರೇಷನ್ ನಂಬರ್ ನೋಡಿ, ರಿಜಿಸ್ಟ್ರೇಷನ್ ನಂಬರ್ ಕೊಟ್ಟಿದ್ದಾರೆ ಹೌದಿಲ್ಲ. ನೋಡಿ, ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಕೊಟ್ಟಿದ್ದಾರೆ, NVSS ಅಂತ ಏನು ಕೊಟ್ಟಿದ್ದಾರೆ. ಈ ರಿಜಿಸ್ಟ್ರೇಷನ್ ನಂಬರ್ನ ಇಲ್ಲಿ ಹಾಕಿ, ಮೇಲ್ ID ಹಾಕಿ, ಸೆಕ್ಯೂರಿಟಿ ಕೋಡ್ನ ಹಾಕಿದ ನಂತರ ಸಬ್ಮಿಟ್ ಮಾಡಿದ್ರೆ ನಿಮ್ಮ RTI application status ಏನಾಗುತ್ತೆ ಅಂತ ಇಲ್ಲಿ ಈಸಿಯಾಗಿ ನೀವು ತಿಳ್ಕೊಬಹುದು. ಯಾವಾಗ ಸಬ್ಮಿಟ್ ಆಗಿದೆನೋ ಅಥವಾ ಇನ್ಫಾರ್ಮೇಶನ್ ಬಂದಿದೆ ಅಂತ ಈಸಿಲಿ ಇಲ್ಲಿ ಗೊತ್ತಾಗುತ್ತೆ. ಯೂಶುವಲಿ ಒಂದು 7 to 15 days ಅಲ್ಲಿ ಏನಾಗುತ್ತೆ, ನಿಮ್ಮ ಇನ್ಫಾರ್ಮೇಶನ್ ನಿಮಗೆ ಸಿಕ್ಕಿರುತ್ತೆ, ಮೇಲ್ ಮುಖಾಂತರ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತಾ, ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ನಿಮಗೆ ಈ ವಿಡಿಯೋ ಈಸಿಯಾಗಿ ಅರ್ಥ ಆಗಿದೆ ಅನ್ಕೋತೇನೆ. ಜೊತೆಗೆ ವಿಡಿಯೋದಿಂದ ತುಂಬಾ ಈಸಿಯಾಗಿ ಮಗುವಿನ ಮಾರ್ಕ್ಸ್ನ ಕೂಡ ನೀವು ತಿಳ್ಕೊಬಹುದು. ಯಾರಿಗಾದ್ರೂ ನಮ್ಮ ತರಬೇತಿ ಸಂಸ್ಥೆಗೆ ನಿಮ್ಮ ಮಕ್ಕಳನ್ನ ಸೇರಿಸಬೇಕಂತಿದ್ರೆ ಆದಷ್ಟು ಬೇಗ ನೀವು ಸೇರಿಸಿ. ವೆಕೇಶನ್ ಕ್ಲಾಸಸ್ ಆಗಿರ್ಬೋದು, ಜೊತೆಗೆ ಆನ್ಲೈನ್ ಕೋರ್ಸಸ್ ಕೂಡ ನಮ್ಮಲ್ಲಿ ಶುರು ಆಗಿದೆ ಅಂತ ಹೇಳ್ತಾ, ಸೊ ನಮ್ಮ ಚಾನೆಲ್ನ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಒಂದು ಲೈಕ್ ನಮ್ಮ ವಿಡಿಯೋಗಿರ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾವು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ.